ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳಿ. ಬಂಧುಗಳೇ, ಜಗತ್ತಿನಾದ್ಯಂತ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ಮೂರನೇ ಜಯಂತಿ ಉತ್ಸವವನ್ನು ಇಡೀ ಜಗತ್ತಿನಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಅಣದೂರು ಗ್ರಾಮದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಬ್ರ್ಯಾಂಚ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪೂಜೆ ಮಾಡಲಾರದೆ ಅವಮಾನ ಮಾಡಿದ್ದಾರೆಂದು ಆಗ್ರಹಿಸಿ ಆಣದೂರು ಗ್ರಾಮಸ್ಥರು ಅನೇಕ ಜನ ಮುಖಂಡರು ಸೇರಿಕೊಂಡು ಇವತ್ತು ಆಣದೂರು ಗ್ರಾಮದ ಪ್ರಮುಖ ರಸ್ತೆ ಬಂದ್ ಮಾಡಿ ರಸ್ತಾ ರೋಕೋ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ಕೆಲಸ ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪೂಜೆ ಪುರಸ್ಕಾರ ಮಾಡದೆ ಇವತ್ತು ಇನ್ನೂ ತನಕ ಇಲ್ಲಿ ಬ್ಯಾಂಕನ್ನು ಓಪನ್ ಮಾಡಿಲ್ಲ. ಹೀಗಾಗಿ ಅಂಬೇಡ್ಕರ್ ಅವರಿಗೆ ಇಡೀ ವಿಶ್ವದಾದ್ಯಂತ ಜನ ಅವರನ್ನು ಇವತ್ತು ಭಾಳಷ್ಟು ರೀತಿಗಳಿಂದ ಅಪ್ಪುಗೆ ಮಾಡ್ತಾಯಿದ್ದಾರೆ. ಇವರು ಬೇಕಂತಲೇ ಯಾವುದೋ ಒಂದು ಆ, ತಮ್ಮ ವಿಚಾರವನ್ನು ಇಟ್ಟುಕೊಂಡು ಇವತ್ತು ಅಂಬೇಡ್ಕರ್ ಅವರಿಗೆ ಪೂಜೆ ಪುರಸ್ಕಾರ ಮಾಡದೆ ಅವಮಾನ ಮಾಡಿದ್ದಾರೆ ಎಂದು ಆಗ್ರಹಿಸಿ ಶ್ರೀನಿವಾಸ್ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಅನೇಕ ಜನ ಮುಖಂಡರು ಭಾಗವಹಿಸಿ ತಮ್ಮದೇ ಆದ ರೀತಿಯಲ್ಲಿ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಬಂಧುಗಳೇ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ರೀತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಸ್- ದೇಶಕ್ಕೆ, ಇಡೀ ವಿಶ್ವಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ. ಅಂಥವ್ರಿಗೆ ಇವರು ಅವಮಾನ ಮಾಡುವಂಥ ದೃಷ್ಟಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಎಂದು ಆಗ್ರಹಿಸಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ, ಬಾಬು ಅಣದುರೆ, ಗೋಪಾಲ್ ಸಾಗರ್ ಮತ್ತು ರಾಜೇಶ್ ಕಾಂಬ್ಳೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ವಿಶಾಲ್ ಶರ್ಮಾ ಗ್ರಾಮ ಪಂಚಾಯತ್ ಸದಸ್ಯರು, ಸುರೇಶ್ ಸಾಗರ್, ಅರ್ಜುನ್ ಸಾಗರ್, ಮಚ್ಚಂದರ್ ಕಾಂಬ್ಳೆ ಹಾಗೂ ರಗೇಶ್ ಗೈಬಾ, ಮಧು ಟೈಲರ್ ಹಾಗೂ ಮಾಧವ್ ಟೈಲರ್, ಜೀವನ್ ಸಾಗರ್, ಸುನಿಲ್ ಬೋಸ್ಪುರೆ, ಪ್ರಭು ಕಾಂಬ್ಳೆ, ವೈಜನಾಥ್ ಗುಪ್ತಾ ಮತ್ತು ಸಂಜು ರಿಕ್ಕಿಯವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಸ್ ಬಿ ಐ ಮತ್ತು ಲೀಡ್ ಬ್ಯಾಂಕ್ನ ಮ್ಯಾನೇಜರ್ಗಳು ಬಂದು ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಆಗ್ರಹಪಡಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುವಂತಹ ದೃಶ್ಯದಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿಕೊಂಡಿದ್ದಾರೆ. ಇವತ್ತಿನ ತನಕ ಇನ್ನೂ ತನಕ ಆದರೂ ಕೂಡ ಇಲ್ಲಿನ ಬ್ಯಾಂಕ್ ಅಧಿಕಾರಿಗಳು ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪೂಜೆ ಪುರಸ್ಕಾರ ಮಾಡುವಂಥ ಕೆಲಸ ಮಾಡಿಲ್ಲ. ಹೀಗಾಗಿ ಅವರು ಕೂಡಲೇ ಅಮಾನತುಗೊಳಿಸಬೇಕು. ಇಡೀ ದೇಶಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ಅವರು ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಅವರು ಇಡೀ ರಿಸರ್ವ್ ಬ್ಯಾಂಕಿಗೆ ಸಂಬಂಧಪಟ್ಟಿರುವ ಹಾಗೆ ಇವತ್ತು ಎಲ್ಲ ಕೆಲಸ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮಾಡಿಕೊಟ್ಟಿದ್ದಾರೆ. ಆದರೆ ಅವರನ್ನು ಮರೆತು ಇವತ್ತು ಅವಮಾನ ಮಾಡುವಂಥ ಕೆಲಸ ಮಾಡಿರೋನ್ನ ಕ- ಯಾರೇ ತಪ್ಪಿಸ್ತಾರಲಿ ಅವರು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವರಿಗೆ ಅಮಾನತುಗೊಳಿಸಬೇಕೆಂದು ಆಗ್ರಹಪಡಿಸಿದ್ದಾರೆ. ಬನ್ನಿ, ಆ ಸುದ್ದಿಯತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ಧಿಕ್ಕಾರ, ಧಿಕ್ಕಾರ!
ಅಯ್ಯಯ್ಯೋ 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 ಧಿಕ್ಕಾರ ಧಿಕ್ಕಾರ ತೊಲಗಲೇಬೇಕು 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 ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಓ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಓ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಓ ಬುದ್ಧ ಭಗವಾನ್ ಕೆ ಓ ಬುದ್ಧ ಭಗವಾನ್ ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಅಯ್ಯಯ್ಯೋ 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 ಧಿಕ್ಕಾರ ಧಿಕ್ಕಾರ ತೊಲಗಲೇಬೇಕು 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 ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಓ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಓ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಓ ಬುದ್ಧ ಭಗವಾನ್ ಕೆ ಓ ಬುದ್ಧ ಭಗವಾನ್ ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ.
ಆಣದೂರು ಗ್ರಾಮದಲ್ಲಿ ಒಂದೂರ ಒಂದೂರ ಮೂವತ್ತ್ ಮೂರನೇ ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮಾಡ್ಲಾರ್ದಂತೆ ನಮ್ಮ ಗ್ರಾಮ ಆಣದೂರು ಗ್ರಾಮದ ಎಸ್ ಬಿ ಐ ಮ್ಯಾನೇಜರ್ ಆದ ಮೇಡಮ್ ಅವರು ಬಹಳ ಸೊಕ್ಕಿನ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ದೀನ ದಲಿತರು, ಆ, ಬಡವರು ಮತ್ತ ಮೇನು ಅಂದ್ರೆ R B I ready R B I ಅಂತ ಕಾನ್ಸೆಪ್ಟ್ ಇಟ್ಟು ಆರ್ ಬಿ ಐ ದೇಶಕ್ಕೆ ಕೊಟ್ಟಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಗೊತ್ತ ಎಸ್ ಬಿ ಐ ಬ್ಯಾಂಕಿನಲ್ಲಿ ಮಾಡಿಲ್ಲ ಅಂದ್ರೆ ಅದು ಬಹಳ ಅನ್ಯಾಯ ಆಗ್ತದ. ಇದಕ್ಕೆ ಅವ್ರು ಬರ್ತಕ್ಕಂಥ ದಿನಗಳಲ್ಲಿ ಬಹಳ ದೊಡ್ಡ ಶಿಕ್ಷೆ ಅನುಭವಿಸಬೇಕಾಯ್ತು. ಯಾಕಂದ್ರೆ ಇವತ್ತು ಜಗತ್ತೇ, ಭಾರತ ಅಲ್ಲ, ವಿಶ್ವನೇ ಬಾಬಾ ಸಾಹೇಬರಿಗೆ ಗುಣಗಾನ ಮಾಡುತ್ತಾ. ವಿಶ್ವದಾಗ ಎಲ್ಲಾ ಆ, ಇದ್ರಾಗ ಈ ಪಾರ್ಲಿಮೆಂಟ್ದಾಗ, ಜಗತ್ತಿನ ಎಲ್ಲಾ ಪಾರ್ಲಿಮೆಂಟ್ ಎಲ್ಲಾ ಜಗತ್ತಿನಾಗ ಎಲ್ಲಾ ಆಫೀಸ್ಗಳದಾಗ ಇವತ್ತು ಬಾಬಾ ಸಾಹೇಬ್ರ ಪೂಜೆ ಆಗ್ಲತ್ತದ. ಇವತ್ತ ನಮ್ಮ ಗ್ರಾಮದಾಗ, ಆ, ಆಣದೂರು ಗ್ರಾಮದಾಗ ಎಸ್ ಬಿ ಐ ಬ್ಯಾಂಕಿನಾಗ ಬಾಬಾ ಸಾಹೇಬ್ರ ಜಯಂತಿ ಆಚರಣೆ ಆಗಿಲ್ಲ. ನಮ್ಗೆಲ್ಲ ದುಃಖದ ವಿಷಯ ಅದ. ಅದಕ್ಕೆ ನಮ್ಮ ಗ್ರಾಮಸ್ಥರಿಗೆಲ್ಲ ಕ್ಷಮೆ ಕೇಳ್ಕೊತ, ಇದಕ್ಕ ನಾನು ಒಂದು ಒಳ್ಳೆ ಹೋರಾಟ ಮಾಡಿ ಈ ಮೇಡಮ್ ಅವರಿಗೆ ಇದು ಈ ದುರಂಕಾರ ಒಳ್ಳೇದಲ್ಲ. ಯಾಕಂತಂದ್ರೆ ಇದು ದುರಂಕಾರ ಬಹಳ ಕೆಟ್ಟ ದುರಂಕಾರ ಐತೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಇದು ಬಹಳ ಕೆಟ್ಟ ಸಂದೇಶ ಹೋಗ್ತದ. ಇದು ಇಲ್ಲಿ ಹೋಗ್ತು ಅಂದ್ರೆ ಇಂಥವೇ ಬೇರೆ ಬೇರೆ ಕಡೆ ಎಲ್ಲ ಹಾಕೋತ ಹಾಕೋತ ಹೋದ್ರೆ ಸಮಾಜ ಮೇಲೆ ಕೆಟ್ಟ ಪರಿಣಾಮ ಬೀಳ್ತದ. ಅದಕ್ಕೆ ಇವ್ರು ಬಹಳ ಅಘೋರ ಕ್ಷಮಿಸಲಾರ್ದಂತ ತಪ್ಪು ಮಾಡ್ಯಾರ. ಇವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗ್ಬೇಕಂತ ಈ ಮೀಡಿಯಾ ಮಿತ್ರರಲ್ಲಿ, ಎಲ್ಲ ಸಾರ್ವಜನಿಕರಲ್ಲಿ ಹಾಗೂ S B I Bidar officer ಹತ್ರನೂ ನಾನು ಕೇಳ್ಕೊತೀನಿ. ಯಾಕಂದ್ರೆ ಈ ಈ ಜಾಗದಾಗ ಇವತ್ತು ಆರ್ಥಿಕ ಪರಿಸ್ಥಿತಿ ಒಂದು ಬ್ಯಾಂಕ್ ಅಂದ್ರೆ ಎಲ್ಲ ಬಡವ್ರದ್ದು, ಆರ್ಥಿಕ ಪರಿಸ್ಥಿತಿ ಎಲ್ಲ ಹಿಂದುಳಿದವರುಗಳು ಎಲ್ಲರೂ ಬರ್ತಾರೆ. ಇಲ್ಲೇ ಯಾರ ತಪ್ಪಾಯ್ತು ಅಂತಂದ್ರೆ ಈ ತಪ್ಪುಗಳು ಮುಂದೆ ಬೇರೆ ಬೇರೆ ಕಡೆ ಎಲ್ಲ ಹರಡ್ತಾವ ಅಂತ ಹೇಳಿ, ಇದು ಇದು ಇಲ್ಲಿ ಶಿಕ್ಷೆ ಆಯ್ತು ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳೊಳಗೆ ಎಲ್ಲರೂ ಎಚ್ಚರದಿಂದ ಇರ್ತಾರ. ಇಂಥ ತಪ್ಪು ಯಾರನ್ನೂ ಮಾಡಲ್ಲ. ಇಂಥ ತಪ್ಪು ಯಾರನ್ನೂ ಮಾಡಲ್ದಂಗ ಒಂದು ಕೆಲಸ ಆಗ್ಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.